ಪ್ರಧಾನಿ ನರೇಂದ್ರ ಮೋದಿಯವರ ಜನ್ಮದಿನ ಮತ್ತು ಸೇವಾ ಸಪ್ತಾಹ ಸಮಾರಂಭದ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣಾ ಮತ್ತು ಉಚಿತ ಔಷಧಿ ವಿತರಣೆ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಯಲಹಂಕ ವಿಧಾನಸಭಾ ಕ್ಷೇತ್ರ ಮಾದನಾಯಕನಹಳ್ಳಿಯ ಬಿಜೆಪಿ ಕಚೇರಿ ಆವರಣದಲ್ಲಿ ಏರ್ಪಡಿಸಲಾಯಿತು. ಜ್ಯೋತಿ ಬೆಳಗುವ ಮೂಲಕ ಯಲಹಂಕ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಬಿ ಹನುಮಯ್ಯನವರು ಶಿಬಿರಕ್ಕೆ ಚಾಲನೆ ನೀಡಿದ್ದರು. ಶಿಬಿರದಲ್ಲಿ ಎಂಎಸ್ ರಾಮಯ್ಯ ಆಸ್ಪತ್ರೆ, ಅಭಿಷೇಕ್ ನೇತ್ರಧಾಮ, Aster Hospital, Rajiv Gandhi College of Dental Science, Apollo ಆಸ್ಪತ್ರೆ, ರೋಟರಿ ಕ್ಲಬ್, ಯಲಹಂಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಭಾಗವಹಿಸಿದ್ದರು. ಶಿಬಿರದಲ್ಲಿ ಪಾಲ್ಗೊಂಡ ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣೆ ಮಾಡಿ ಉಚಿತ ಔಷಧಿಗಳನ್ನು ವಿತರಣೆ ಮಾಡಿದ್ದರು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಚಿಕ್ಕಬಳ್ಳಾಪುರ ಲೋಕಸಭಾ ಟಿಕೆಟ್ ಆಕಾಂಕ್ಷಿ ಆಲೋಕ್ ವಿಶ್ವನಾಥ್ ಅವರು ಆರೋಗ್ಯ ತಪಾಸಣೆ ಶಿಬಿರವನ್ನು ವೀಕ್ಷಿಸಿದ್ದರು. ಕಾರ್ಯಕ್ರಮದಲ್ಲಿ ಯಲಹಂಕ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಬಿ ಹನುಮಯ್ಯ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಉದ್ದಂಡಯ್ಯ, ಮಾಜಿ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ದಿಬ್ಬೂರು ಜಯಣ್ಣ ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ನರೇಂದ್ರ ಮೋದಿಯವರ.
ಮ್ಯಾಕ್ಸಿಮಮ್ ಜನ ಬಂದೆಲ್ಲ ಚೆಕಪ್ ಮಾಡಿಸ್ಕೊಂಡು ಎಲ್ಲ ನಮ್ಮ ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಹಾಗೂ ಮಹಿಳಾ ಮೋರ್ಚಾ ಎಲ್ಲ ಕೂಡ ಈ ಪ್ರೋಗ್ರಾಮ್ನ ಸಕ್ಸಸ್ ಮಾಡೋದಕ್ಕೆ ಕಾರಣ. ಹೌದು, ಅದು ನಿಜ. ಅದು ನಾನು ಕೂಡ ಒಬ್ಬ ಆಗ್ರಹ ಬಂದಿದ್ದೆ. ನಮ್ಮನ್ನ ಪಾರ್ಟಿ ಸ್ಟೇಟ್ ಲೀಡರ್ಸ್ ಕೂಡ ಒಂದ್ಸತಿ ಕರೆದು ಮಾತಾಡೋರು, ತಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ ಅಂತ. ನಮ್ಮ ಅಭಿಪ್ರಾಯ ಕೂಡ ತಗೊಂಡವರು. ನಾನು ಕೂಡ ತಿಳಿಸಿದ್ದೀನಿ. ನಾನು ಕೂಡ ಒಬ್ಬ ಯುವಕ. ನಾನು ಕೂಡ ಮಾಸ್ಟರ್ಸ್ ಬಂದು ಕೊಲಂಬಿಯಾ ಯೂನಿವರ್ಸಿಟಿ ಮಾಡಿದ್ದೀನಿ, masters in public administration policy. ಮತ್ತು ನನಗೂ ಕೂಡ ಒಂದು ಅವಕಾಶ ಮಾಡಿಕೊಟ್ರೆ, ಯುವಕರಿಗೆ ಇವಾಗ ಮ್ಯಾಕ್ಸಿಮಮ್ ನರೇಂದ್ರ ಮೋದಿ ಅವರು ಅವಕಾಶ ಮಾಡಿಕೊಡೋದು, ನನಗೂ ಕೂಡ ಒಂದು ಅವಕಾಶ ಮಾಡಿಕೊಡಿ. ಇನ್ನೊಂದು, ನನಗೂ ಕೂಡ ಚಿಕ್ಕ ವಯಸ್ಸಿಂದ ಒಂದು ರಾಜಕೀಯದಲ್ಲಿ ಒಡನಾಟ ಇತ್ತು. ಯುವಕರ ಬಳಗ ಜೊತೆ ಒಂದು ಒಡನಾಟ ಇತ್ತು. ಎಲ್ಲರ ಜೊತೆ ನಮ್ಮ ತಂದೆಯವರು ಕೂಡ ಒಂದು 3 ಬಾರಿ ಲೋಕಸಭಾ ಕ್ಷೇತ್ರಕ್ಕೆ ಉಸ್ತುವಾರಿ ಆಯಿತು. ಸೊ ಅದಕ್ಕೋಸ್ಕರ ನನಗೂ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ವಿ. ಕೊನೆ ಪಕ್ಷ ನಮಗೆ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಬೇಕು. ಮತ್ತೆ ಯಾರು ಕೊಟ್ಟರು ಕೂಡ ಟಿಕೆಟು ಬಿಜೆಪಿಯಿಂದ ನಾವು ಕೆಲಸ ಮಾಡಿ ಗೆಲ್ಸ್ಕೊಂಬರೋಂಥ ಕೆಲಸ ಮಾಡಿ.
ಸುಧಾಕರ್ ಕೂಡ ಪ್ರಬಲ.
ಸತಿ ಮಾತಾಡಿದ್ದೀನಿ, ನಾವು ಕೂಡ ಅದೇ ತಿಳಿಸಿರೋದು. ಹಿಂದೆ ಯಾರು ಕೂಡ ಟಿಕೆಟ್ ಕೊಟ್ಟರು ಕೆಲವರು ಕೆಲಸ ಮಾಡ್ತಾರೆ, ಕೊನೆ ಪಕ್ಷ ನಾವು ಗೆಲ್ಸ್ಕೊಂಬರ್ತೀವಿ.
ಸರ್, ಈಗ
ಹೌದು, ಯಾಕಂದರೆ ಈಗ ನಾವು ಮಾಡಿರೋಂಥ program masters in public administration policy ಅಂತ. ನಾವು ಒಂದು 60-70 ದೇಶದ ಬಗ್ಗೆ ಓದಿದ್ವಿ. ಯಾವ ಥರ ಪಾಲಿಸಿ ಇಂಪ್ಲಿಮೆಂಟ್ ಆದರೆ ಸಕ್ಸಸ್ ಆಗುತ್ತೆ, ಯಾವ ಪಾಲಿಸಿಗಳು ಫೇಲ್ಯೂರ್ ಆಗಿದೆ, ಇಂಪ್ಲಿಮೆಂಟ್ ಮಾಡಿದ್ರೆ ಸಕ್ಸಸ್ ಆಗುತ್ತೆ. ಮತ್ತು ಚಿಕ್ಕಬಳ್ಳಾಪುರ ಕೂಡ ನೀವು ನೋಡಿದ್ದೀರಿ, ಎಷ್ಟೊಂದು ಒಂದು ಚಾಲೆಂಜಸ್ ಇದೆ. ಒಂದು ನೀರಿನ ಪ್ರಾಬ್ಲಮ್ ಇರ್ಬೋದು, ಇನ್ನೊಂದು ಬಂದು ಈಗ ಈ ನಾರ್ತ್ ಬೆಂಗಳೂರು ಬಂದು ಸ್ಯಾಚುರೇಷನ್ ಆಗ್ತಿದೆ. ಚಿಕ್ಕಬಳ್ಳಾಪುರ ಬಂದು ನ್ಯೂ ಬ್ಯಾಂಗ್ಳೂರ್ ಅನ್ನಂಗೆ ಅದು ಈಗ ಒಳ್ಳೆ ಒಂದು ಡೆವಲಪ್ ಆಗೋ ಒಂದು ಒಳ್ಳೆ ಪೊಟೆನ್ಷಿಯಲ್ ಇದೆ. ಇಂಡಸ್ಟ್ರೀಸ್ ತೊಗೊಂಬರೋಂಥದ್ದು, ತಿರ್ಗಾ ರೈತರಿಗೆ ಹೊಸ ಒಂದು ಟೆಕ್ನಾಲಜೀಸ್ ತೊಗೊಂಬರೋಂಥದ್ದು, ಯುವಕರು ಕೂಡ ಯಾವ ಥರ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಮಾಡ್ಬೋದು, ಆ ಥರ ಎಲ್ಲ ಸ್ವಲ್ಪ ನಾವು ಯೋಚನೆ ಮಾಡಿ ಮಾಡೋಂಥ ಒಂದು ಐಡಿಯಾಸ್ ಇದೆ. ಅವಕಾಶ ಮಾಡಿಕೊಟ್ರೆ ಅದು ಮಾಡಿ ಕೆಲಸ.
ಸರ್, ನಿಮ್ಮ ಕನಸಿನ ಚಿಕ್ಕಬಳ್ಳಾಪುರ ಯಾವ ರೀತಿ ಇರುತ್ತೆ? ಇಲ್ಲಿವರೆಗೂ ಏನು ಕೆಲಸ ಆಗಿಲ್ಲ, ಯಾವುದಕ್ಕೆ ನಿಮ್ಮ ಪ್ರಮುಖ ಆದ್ಯತೆ?
ಒಂದು ಬಂದು ಕುಡಿಯೋ ನೀರ್ದು ಒಂದು ಪ್ರಾಬ್ಲಮ್ ಇದೆ. ಎತ್ತಿನೊಳಗಿರ್ಬೋದು, ಅದು ಸ್ವಲ್ಪ ಚಾಲೆಂಜಸ್ ಇದೆ. ಅದು ನಮ್ಮ ಒಂದು MP ಆಗಿ ಏನಾನ ಒಂದು ಆಯ್ಕೆ ಆದರೆ ಅದು ಸೆಂಟ್ರಲ್ ಗೌರ್ಮೆಂಟಿಂದ ಏನೇನು ಮಾಡಬೇಕು, ಸ್ಟೇಟ್ ಗೌರ್ಮೆಂಟ್ಗೆ ಒಂದು ಸಹಾಯ ಮಾಡಿ ಕೈ ಜೋಡಿಸೋದು ಅದೆಲ್ಲ ಮಾಡ್ತಾರೆ. ಮತ್ತು ಇನ್ನೊಂದು ಬಂದು ಈಗ ಇಂಡಸ್ಟ್ರಿಯಲ್ ಏರಿಯಾಗೆ ಇವಾಗ ಒಂದು ಮೇನ್ ಬಂದು ನಮಗೆ ವಾಟ್ರ್ ಏನಾನ ಬಂತಂದರೆ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಬೇಕು. ಸೊ ಫಸ್ಟು ವಾಟ್ರ್, ವಾಟ್ರ್ ಆದಮೇಲೆ ರೋಡ್ಸ್, ರೋಡ್ಸ್ ಆದಮೇಲೆ ಏನಾಗ್ತಂದರೆ ಇಂಡಸ್ಟ್ರೀಸು ಡೆವಲಪ್ ಆಗುತ್ತೆ. ಆಟೋಮೆಟಿಕ್ ಇಂಡಸ್ಟ್ರೀಸ್ ಎಲ್ಲ ಡೆವಲಪ್ ಆಗ್ತಾ ಹೋದರೆ ಆಟೋಮೆಟಿಕ್ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗುತ್ತೆ. ಮತ್ತು ನಾವು ಕೂಡ ಏನಂದರೆ ಈ ಗೌರ್ಮೆಂಟಿಂದ ಒಂದು ಲಿಮಿಟೇಷನ್ ಇರುತ್ತೆ, ಏನಂದರೆ ಏನೋ ಒಂದು ಫಂಡ್ಸ್ ತೊಗೊಂಬಂದು ಮಾಡೋದು CSR activities. ಈಗ ಪ್ರೈವೇಟ್ ಕಂಪ್ನೀಸಲ್ಲಿ CSR funds ಇರ್ತವೆ, ಆ ಥರ ತೊಗೊಂಬಂದು ಎಜುಕೇಷನ್ ಯಾವ ಥರ ಸ್ಕೂಲ್ಸ್ ಇಂಪ್ರೂವ್ ಮಾಡೋದು, ಪಾರ್ಕ್ಸ್ ಇರ್ಬೋದು, ಕೆರೆಗಳಿರ್ಬೋದು, ಆ ಥರ ಕೂಡ ಗೌರ್ಮೆಂಟ್ ಅದು ಬಿಟ್ಟು ಪರ್ಸ್ನಲ್ ಕೂಡ ಯಾವ ಥರ ಕೆಲಸ ಮಾಡ್ಬೋದು ಅನ್ನೋದು ಒಂದು ಯೋಚನೆ ಇದೆ ಮಾಡ್ಬೋದು.
It's alright. It's alright. It's alright.